ನನಗಂತೂ ಖುಷಿ ಬಂದಿದೆ. ದೇವಸ್ಥಾನ, ಮಾರಿಕಾಂಬ ದೇವಸ್ಥಾನ ಕೇವಲ ಜಾತ್ರೆಗೋಸ್ಕರವಾಗಿ ಇರುವಂಥದ್ದಲ್ಲ. ತಾಯಿಯ ಹೆಸರಲ್ಲಿ ಏನಾದರೂ ಒಂದು ಸ್ಥಾಪನೆ ಮಾಡಬೇಕು, ತಾಯಿಯ ಹೆಸರಲ್ಲಿ ಜನರಿಗೆ ನೆನಪಿರುವಂತ ಕೆಲಸ ಮಾಡಬೇಕು ಅನ್ನೋದು ನನ್ನ ಒಂದು ಕಲ್ಪನೆ ಇತ್ತು. ನನಗೆ ಗೌರವ ಅಧ್ಯಕ್ಷರ ಕ್ಷೇತ್ರದ ಇವತ್ತು ಮಾರಿಕಾಂಬ ಸಮಿತಿಯ ಗೌರವ ಅಧ್ಯಕ್ಷನಾಗಿ ಮಾಡಿದ ಮೇಲೆ ನಾನು ಒಂದು ಮೀಟಿಂಗ್ ಕರೆದಾಗ ನಾನು ಚರ್ಚೆ ಮಾಡಿದ್ದು ಒಂದೇ, ನೀವು ಮೂರು ವರ್ಷಕ್ಕೆ ಒಂದ್ಸರಿ ಜಾತ್ರೆ ಮಾಡಿ ಅದ ಏನು ಹಬ್ಬವನ್ನ ಮಾಡಿ ಇವತ್ತು ಡುಮ್ ಡಾಮ್ ಮಾಡಿಬಿಟ್ರೆ ಆಗಲ್ಲ. ತಾಯಿಯ ಹೆಸರಲ್ಲಿ ನಾನು ಗೌರವ ಅಧ್ಯಕ್ಷ ಆದ ಮೇಲೆ ಒಂದು ಶಿಕ್ಷಣ ಸಂಸ್ಥೆ ಆಗಬೇಕು, ಒಂದು ಕಲ್ಯಾಣ ಮಂಟಪ ಬಡವರಿಗೆ ಆಗ್ಬೇಕನ್ನೋ ಒಂದು ಚಿಂತನೆಯನ್ನ ಅವತ್ತು ನಾನು ಇಟ್ಟೆ. ಅದಕ್ಕೆ ಎಲ್ಲಾ ಸದಸ್ಯರುಗಳು ಖಂಡಿತ ಮಾಡ್ಬೇಕಾಗುತ್ತೆ ಸರ್ ಅಂತ ಹೇಳಿ, ಆನಂತರ ನಾವು ಎರಡು ಮೂರು ಮೀಟಿಂಗ್ ಅಲ್ಲಿ ಎ ಸಿ ಅವ್ರನ್ನ ಕರೆಸಿದ್ದೆ, ತಹಸೀಲ್ದಾರ್ ಎ ಸಿ ಅವ್ರನ್ನ ಕರೆಸಿ ಯಾವುದಾದ್ರೂ ಒಂದು ಈ ಸಂಸ್ಥೆಗೆ ಒಂದು ಹೆಸರು ಇರಬೇಕು. ಒಂದು ಸಾಗರದಲ್ಲಿ ಮಾರಿಕಾಂಬ ಜಾತ್ರೆ ಅಂತ ಹೇಳಿದ್ರೆ ಸಿರ್ಸಿಯನ್ನ ಬಿಟ್ಟರೆ ಸಾಗರದ ಅತ್ಯಂತ ದೊಡ್ಡ ಜಾತ್ರೆ ನಡೀತದೆ. ಬಹುಶಃ ಬೆಂಗಳೂರಿಂದ ಹಿಡಿದು ಇಡೀ ರಾಜ್ಯದ ಜನ ತಾಯಿಯ ದರ್ಶನಕ್ಕೆ ಬರುವಂತದ್ದು ನೀವೆಲ್ಲರೂ ಕಂಡಿದ್ದೀರಿ. ಬಹುಶಃ ಮೂರನೇ ತಾರೀಕಿಂದ ಒಂಬತ್ತು ದಿವಸಗಳ ಕಾಲ ಯಾವ ರೀತಿಯ ಜನ ದಟ್ಟಣೆ ಇರುತ್ತೆ, ಎಷ್ಟು ಜನ ಬರ್ತಾರೆ ತಾಯಿಯ ದರ್ಶನ ಮಾಡೋಕೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗ್ತದೆ. ಹೋದ ವರ್ಷ ಹದಿನೈದು ಇಪ್ಪತ್ತು ಲಕ್ಷ ಆದ್ರೆ ಈ ವರ್ಷ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಬರ್ಬೋದು ಅಂತ ನಿರೀಕ್ಷೆಗಳನ್ನ ಇಟ್ಕೊಂಡು ಅದಾದ ನಂತರ ಇವತ್ತು ಜಾತ್ರೆ ಶುರುವಾಯ್ತು. ಆಮೇಲೆ ಎಲೆಕ್ಷನ್ಗೆ ಒಂದ್ಸರಿ ಶುರುವಾಯ್ತು, ಮತ್ತೆ ಎಲೆಕ್ಷನ್ ವಜಾ ಆಯ್ತು, ಮತ್ತೆ ಈಗ ಜಾತ್ರೆ ಶುರುವಾಯ್ತು. ಈಗ ಮತ್ತೆ ಎಲೆಕ್ಷನ್ ಇದು ಈ ಜಾತ್ರೆ ಆದ ತಕ್ಷಣ ಮತ್ತೆ ಇದರ ಎಲೆಕ್ಷನ್ ಶುರುವಾಗುತ್ತೆ. ನೀವು ಯಾರೇ ಬರ್ರಿ, ಯಾರೇ ಇವತ್ತು ಅಧಿಕಾರಕ್ಕೆ ಬರ್ತೀರಿ, ಅದು ಮುಂದಿನ ಪ್ರಶ್ನೆ ಇದೆ. ಆದ್ರೆ ಬಂದಂತ ಜನ ಈ ತಾಯಿಯ ಹೆಸರಲ್ಲಿ ಒಂದು ಏನಾದ್ರೂ ಮಾಡುವಂತ ಕಲ್ಪನೆ ಇಟ್ಕೊಂಡು ಬನ್ನಿ ಅಂತ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನೊಬ್ಬ ಕ್ಷೇತ್ರದ ಶಾಸಕನಾಗಿ ಬಹಳಷ್ಟು ಸಮಾಜಕ್ಕೆ ಈಗಾಗಲೇ ನಾನು ಬೇಕಾದಷ್ಟು ಸಮಾಜದಲ್ಲಿ ಕೇಳಿದಾಗ ಅವ್ರು ಐವತ್ತು ಲಕ್ಷ ಏನಂತ ಕೇಳಿದ್ರೆ ಒಂದ್ ಕೋಟಿವರೆಗೂ ಕೊಟ್ಟಿದ್ದೇನೆ ನಾನು. ಯಾವುದೇ ಸಮಾಜ ಬಂದು ಕೇಳಿದ್ರು ಇಲ್ಲ ಅಂತ ನಾವೇನು ಏನು ಹೇಳಿಲ್ಲ. ಸಮಾಜದ ಯಾವುದೇ ಸ್ತ್ರೀಶಕ್ತಿ ಸಂಘದವರು ಕೇಳಿದ್ರೆ ಅವರಿಗೂ ಕೊಟ್ಟಿದ್ದೇನೆ. ಹಾಗೆ ಪ್ರತಿಯೊಬ್ಬರಿಗೂ ನಾವು ಕೊಟ್ಟಿದ್ದೀವಿ. ಹಾಗೆ ಇವತ್ತು ಮಾರಿಕಾಂಬ ಸಮಿತಿಯಿಂದ ಇವತ್ತು ಏನಾಗ್ತಿರುವಂತ ಒಂದು ಶಿಕ್ಷಣ, ಒಂದು ಶಾಲೆ ಮತ್ತು ಒಂದು ಕಲ್ಯಾಣ ಮಂಟಪ, ನೀವೇನು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಮಾರಿಕಾಂಬ ದೇವಸ್ಥಾನದಲ್ಲಿ ಎಷ್ಟು ಆದಾಯ ಬರುತ್ತೆ ಅಷ್ಟು ಕೊಡಿ, ಉಳಿಕೆ ಸರ್ಕಾರದಲ್ಲಿ ನಾನು ಮಾಡ್ಕೊಡುವಂತದ್ದು ವ್ಯವಸ್ಥೆ ನಾನು ಮಾಡ್ಕೊಡ್ತೇನೆ.
ಆಗ್ಬೇಕಿದು. ಯಾಕಂದ್ರೆ ಇಷ್ಟೊಂದು ಎಂಟು ಎಕರೆ ಜಾಗವನ್ನ, ಹಾಟ್ ಜಾಗ ಅಂದ್ರೆ ಒಳ್ಳೆ ಹಾಟ್ ಕೇಕ್ ಅಂತ ಹಾಗಿರುವಂತ ಜಾಗದಲ್ಲಿ, ಇಂಥ ಒಂದು ಪರಿಸರದಲ್ಲಿ ಇಷ್ಟು ಒಳ್ಳೆ ಜಾಗ ಇರ್ಬೇಕಾದ್ರೆ ಏನ್ ಮಾಡೋಕ್ಕಾಗತ್ತ? ಅದು ಇಟ್ಕೊಂಡು ಪೂಜೆ ಮಾಡೋಕ್ಕಾಗತ್ತಾ? ಸಾರ್ವಜನಿಕರಿಗೆ ಉಪಯೋಗ ಆಗುವಂಥದ್ದು ಆಗ್ಬೇಕಾಗಿದೆ. ಇವತ್ತು ಸಾರ್ವಜನಿಕರಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡದೆ ಹೋದ್ರೆ ದೇವಸ್ಥಾನ ಕಮಿಟಿಯ ಕೇವಲ ದೇವಸ್ಥಾನ ಮಾರಿಕಾಂಬ ಜಾತ್ರೆ ಸಮಿತಿಗೋಸ್ಕರ ಮ- ಜಾತ್ರೆಗಾತ್ರ ಮಾತ್ರ ಸೀಮಿತ ಆಗುವಂಥದ್ದಲ್ಲ. ಸಾಮಾನ್ಯ ಜನರಿಗೆ ಅದು ಅವರಿಗೆ ಸಿಗುವಂತ ವಸ್ತುಗಳಾಗಿ ಸಿಗುವಂತ ಒಂದು ಆಗ್ಬೇಕು ಆ ದೇವಿಯ ಹೆಸರಲ್ಲಿ ಅನ್ನೋದು ನಮ್ಮ ಉದ್ದೇಶ. ತಾಯಿಗಿದೆ, ತಾಯಿಗೆ ಖಂಡಿತ ತಾಯಿ ಆಶೀರ್ವಾದ ಇದೆ. ನನ್ನ ಹೆಸರಲ್ಲಿ ಏನಾದ್ರೂ ಮಾಡ್ಬೇಕನ್ನೋ ತಾಯಿಗೆ ಚಿಂತನೆ ಇರುತ್ತೆ. ದೇವಿ ಆಶೀರ್ವಾದ ಯಾವತ್ತೂ ಇರುತ್ತೆ. ನೋಡಿ, ಹಿಂದಿನ ಸಾಲಲ್ಲಿ ಐವತ್ತೆರಡು ಲಕ್ಷಕ್ಕೆ ಹರಾಜಾದ್ರೆ ಈ ವರ್ಷ ಒಂದು ಲಕ್ಷದ ಮೂವತ್ತೆರಡು ಲಕ್ಷಕ್ಕೆ ಮೂವತ್ನಾಲ್ಕು ಲಕ್ಷಕ್ಕೆ ಹರಾಜಾಯ್ತು. ಒಂದು ಕೋಟಿ ಮೂವತ್ನಾಲ್ಕು ಲಕ್ಷಕ್ಕೆ ಹರಾಜಾಯ್ತು. ಅಂದ್ರೆ ಎಂಬತ್ತೆರಡು ಎಂಬತ್ಮೂರು ಲಕ್ಷ ಎಕ್ಸ್ಟ್ರಾ ಬಂತು ಇವತ್ತು. ಯಾಕೆ ಬಂತು ಹೇಳಿ? ತಾಯಿಗೆ ಅ- ಅ- ಅರ್ಥ ಆಗಿದೆ ಇವತ್ತು. ಇಲ್ಲ ಇಲ್ಲ, ನನಗೆ ಒಂದು ಕಲ್ಯಾಣ ಮಂಟಪ ಆಗ್ಬೇಕು, ಒಂದು ಶಾಲೆ ಆಗ್ಬೇಕು ಅಂತ ಭಾವನೆ ಇದೆ. ಈಗಾಗಲೇ ಈ ನಮ್ಮ ಈ ಅಂಗಡಿಗಳ ಹರಾಜು ಶುರುವಾಗಿದೆ. ನಿನ್ನೆ ಬರೀ ಹದಿನೈದು ಹದಿನಾರು ಅಂಗಡಿ ಹರಾಜಾಗಿದೆ, ತಹಶೀಲ್ದಾರ್ಗೆ ಕೊಟ್ಟಿದ್ದೀನಿ. ಈ ಸರಿ ಮಾತ್ರ ಯಾವುದೇ ಒಂದು ಸಣ್ಣ ವ್ಯತ್ಯಾಸ ಇಲ್ಲ. ಯಾರು ಹರಾಜು ಹಾಕಿರ್ತಾರೆ ಅವರಿಗೆ ಸಿಗಬೇಕು, ಬೇರೆಯವ್ರಿಗೆ ಯಾರಿಗೂ ಆ ತರ ಕೊಡೋಂತಿಲ್ಲ. ನನ್ನ ಹತ್ರ ಒಂದು ಐವತ್ತು ಜನ ಬಂದಿದ್ರು, ಸರ್ ಒಂದ್ ಅಂಗಡಿ ಏನಾದ್ರು ಮಾಡಿ ಅಡ್ಜಸ್ಟ್ ಮಾಡಿ ಕೊಡಿ ಕೊಡಿ ಅಂತ. ಅಡ್ಜಸ್ಟ್ ಮಾಡಿ ಕೊಡೋದೇನಿಲ್ಲ, ಅಲ್ಲಿ ಹೋಗು, ನೀನ್ ಅರ್ಜಿ ಹಾಕು, ನಿನಗೆ ಬಂದ್ರೆ ನಿನಗೆ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲಪ್ಪ ಅಂತ ಕಳಿಸ್ಕೊಟ್ಟಿದ್ದೇನೆ. ಹಣಕಾಸನ್ನು ಉಳಿತಾಯವನ್ನು ಮಾಡಿ ಮುಂದಿನ ಗುರಿಯನ್ನ ಇಟ್ಕೊಳ್ಳುವಂತ ಕಲ್ಯಾಣ ಮಂಟಪ ಮತ್ತು ಶಾಲೆಗೆ ಇದಕ್ಕೆ ಇಟ್ಕೊಳ್ಬೇಕು ಅನ್ನೋದೊಂದು ಮಾದರಿಯಾಗಿ ಕೊಟ್ಟಿದ್ದೀನಿ. ಈ ಸರಿ ಜಾತ್ರೆ ಕಮಿಟಿಯವರಿಗೆ ಒಬ್ಬರಿಗೆ ನಾನು ಬಿಟ್ಟಿಲ್ಲ. ನಾನು ಎ ಸಿ ಅವರು ಇಡೀ ತಾಲೂಕು ಆಡಳಿತ ಇವತ್ತು ಒಂದು ಸುತ್ತಿನ ಮಾತುಕತೆ ಆಗಿ ಜಾತ್ರೆ ಒಂದು ಎರಡು ಮೀಟಿಂಗ್ ಅನ್ನ ಮಾಡಿ ಇಪ್ಪತ್ತು ಕಮಿಟಿಗೆ ಒಂದೊಂದು ಕಮಿಟಿ ಅದೇ ಒಬ್ಬ ಅಧಿಕಾರಿಗಳನ್ನು ಹಾಕಿದ್ದೀನಿ. ಒಂದೊಂದು ಕಮಿಟಿಗೆ ಒಬ್ಬ ಅಧಿಕಾರಿಗಳನ್ನ ನೇಮಕ ಮಾಡಿದ್ದೀನಿ. ಮೂರನೇ ತಾರೀಕಿಂದ ಅಧಿಕಾರಿಗಳು ಅಲ್ಲಿ ಇದ್ದೇ ಇರ್ತಾರೆ, ಪ್ರತಿಯೊಬ್ಬರು ಅಧಿಕಾರಿಗಳು ಇರ್ತಾರೆ. ಸಂಬಂಧ ಸಾರ್ವಜನಿಕರು ಬಹಳ ಜನ ತಮ್ಮ ವೈಯಕ್ತಿಕ ತಾವು ಮಾಡೇ ಮಾಡ್ತಾರೆ. ಯಾಕಂದ್ರೆ ಜಾತ್ರೆ ನೆಂಟರು ಬರ್ತಾರೆ, ಅದಕ್ಕೆ ನೀವು ಮಾಡೇ ಮಾಡ್ತೀರಿ, ಸುಣ್ಣ ಬಣ್ಣ ಇದ್ದೇ ಇರ್ತದೆ. ಇದು ನಮಗೆ ಜಾತ್ರೆ ಆಗಿರ್ಬೇಕು. ಈ ವರ್ಷ ಸ್ಪೆಷಲ್ ಆಗಿ ಎಲ್ಲಾ ಭಾಗದಲ್ಲೂ ಸಹ ನಾವು ಒಂದು ಆರ್ಚ್ ಮಾಡಿಸ್ಬೇಕು ಅಂತ ಹೇಳಿ ನಾವು ಸ್ವಾಗತ ಕಾಮನ್ಗಳನ್ನ ಮಾಡಿಸ್ಬೇಕಂತ ಮಾಡಿದ್ದೀವಿ. ಈಗಾಗಲೇ ನಮ್ಮ ಎಲ್ಲಾ ಭಾಗದಿಂದಲ್ಲ, ಒಂದು ನಮ್ಮ ಶಿವಮೊಗ್ಗದಿಂದ ಬರುವಂಥದ್ದು, ಸೊರಬದಿಂದ ಬರುವಂಥದ್ದು, ಆ ಕಡೆ ನಮ್ಮ ತಾಳಗುಪ್ಪದಿಂದ ಬರುವಂಥದ್ದು, ಹೊಸನಗರದಿಂದ ಬರುವಂಥವರಿಗೆ ಅಷ್ಟು ಭಾಗದಲ್ಲೂ ಸಹ ಒಂದು ದ್ವಾರಪಾಲಕವನ್ನು ಮಾಡ್ಬೇಕಂತ ಹೇಳಿ ವಿಶೇಷವಾಗಿ ಈ ಸರಿ ಮಾಡ್ಸಕ್ ಹಾಕಿದ್ದೀವಿ. ಅದು ಈಗಾಗಲೇ ಇನ್ನೂ ಮುಕ್ತಾಯ ಆಗಿಲ್ಲ, ಅದು ರೆಡಿ ಆಗ್ತಾ ಇದೆ. ಹಾಗೆ ಜಾತ್ರೆ ಅಂತ ತಕ್ಷಣ ಜನರಿಗೆ ಒಂದು ಭಾವನೆ ಬರಬೇಕು, ಸಾಗರದಲ್ಲಿ ಜಾತ್ರೆ ನಡೀತದೆ, ಚೆನ್ನಾಗಿದೆ ಅನ್ನೋದನ್ನ ಕಲ್ಪನೆ ಇಟ್ಕೊಂಡು ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ.